ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದುಬಿಟ್ಟು ನಿನ್ನೆ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ನಿನ್ನೆ ಬಂದುಬಿಟ್ಟು ಚೌಟ್ರಿಗೆ ಹೊರಡ್ತಾ ಇದ್ದೀವಲ್ವ, ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಬಳೆಶಾಸ್ತ್ರ, ಹಳದಿ ಫಂಕ್ಷನ್ ವೀಡಿಯೋನೆಲ್ಲ ಶೇರ್ ಮಾಡ್ಕೊಂಡಿದ್ನಲ್ಲ, ಇವತ್ತಿನ ವಿಡಿಯೋದಲ್ಲಿ ಎಂಗೇಜ್ಮೆಂಟು ಮತ್ತು ನೈಟ್ಗೆ ಬಂದು ಹಳದಿ ಶಾಸ್ತ್ರನೇ ಇಟ್ಕೊಂಡಿದ್ದೀವಿ. ಅಂದರೆ ಹುಡುಗಿ ಹುಡುಗನ ಒಂದೇ ಹತ್ರ ಕುಣಿಸ್ಬಿಟ್ಟು ಅರ್ಶಿನ ಹಚ್ಚೋ ಶಾಸ್ತ್ರ ಅದು ನೈಟ್ಗೆ ಇಟ್ಕೊಂಡಿದ್ದೀವಿ. ಇನ್ನು ನಾವಿಲ್ಲಿ ಹೊರಡೋಷ್ಟರಲ್ಲಿ 4:30ಗೇನೋ ಬಿಟ್ಟರೆ ಅಲ್ಲಿ ಹೋಗೋಷ್ಟರಲ್ಲಿ ಒಂದು ಮುಕ್ಕಾಲು ಅವರ್ ಆಯಿತು, ಟ್ರಾಫಿಕ್ ಬೇರೆ ಇತ್ತು. ಇನ್ನು ನಾವು ಚೌಟ್ರಿ ಹತ್ರ ಹೋಗೋಷ್ಟರಲ್ಲಿ ಒಂದು 5:15 ಏನೋ ಆಗಿತ್ತು. ಹೋಗೋಷ್ಟರಲ್ಲಿ ಡೆಕ್ರೇಷನ್ ಎಲ್ಲ ಮಾಡಿ ಇಟ್ಟಿದ್ರು. ಈ ಚೌಟ್ರಿ ಬಂದ್ಬಿಟ್ಟು ಚಿಕ್ಕ ತಿರುಪತಿ ಹತ್ರ ಇರೋ ಚೌಟ್ರಿ. ಈ ಚೌಟ್ರಿ ಹೆಸರು ಬಂದ್ಬಿಟ್ಟು ಶುಭಮೇರು ಕನ್ವೆನ್ಷನ್ ಹಾಲ್ ಅಂತ ಹೇಳ್ಬಿಟ್ಟು. ಇನ್ನು ಬ್ಯಾನರ್ಗೆಲ್ಲ ನೆನ್ನೆನೇ ಫೋಟೋಸ್ ಕೊಟ್ಟಿದ್ರು. ಇನ್ನು ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಹುಡುಗನೇ ಮದುವೆ ಹುಡುಗ. ಹೆಸರು ಬಂದ್ಬಿಟ್ಟು ಹನುಮಂತ ಜೇಮ್ಸ್ ಅಂತಲೂ ಕರೀತಾರೆ. ಇನ್ನು ನಮ್ಮ ತಂಗಿ ಹೆಸರು ಗೌರಿ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಹಲ್ದಿ ಫಂಕ್ಷನ್ಗೆಲ್ಲ ಕೂಡ ಈ ಕಡೆ ಡೆಕ್ರೇಷನ್ ಮಾಡ್ತಾಯಿದ್ರು. ಇನ್ನು ಒಳಗಡೆ ಎಲ್ಲ ಕೂಡ ನಾಳೆ ಮದುವೆ ಇರೋದ್ರಿಂದ ರಿಸೆಪ್ಷನ್ಗೆ ಮತ್ತು ಮುಹೂರ್ತಗೆಲ್ಲ ಕೂಡ ಬ್ಯಾಕ್ಗ್ರೌಂಡ್ಗೆ ಡೆಕ್ರೇಷನ್ ಮಾಡ್ತಾಯಿದ್ರು ಅವಾಗ ತಾನೇ. ಇನ್ನು ಈ ಕಡೆ ಬಂದ್ಬಿಟ್ಟು ಎಂಗೇಜ್ಮೆಂಟಿಗೆಲ್ಲ ಅವ್ರ ಕಡೆ ಅವರೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ರು. ಇನ್ನು ಈ ಕಡೆ ಬಂದ್ಬಿಟ್ಟು ಸಿಂಪಲಾಗಿ ಈ ಥರ ಎಂಗೇಜ್ಮೆಂಟ್ಗೆ ಡೆಕ್ರೇಷನ್ ಮಾಡಿಕೊಟ್ಟಿದ್ರು. ಇನ್ನು ಹೋಗಿದ ತಕ್ಷಣ ಹೊರಗಡೆನೆ ನಮ್ಮ ತಂಗಿನ ಫೋಟೋಸು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಇನ್ನು ಮದುವೆ ಹುಡುಗ ನಮ್ಮ ತಂಗಿನೆಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ಕೊಂಡ್ವಿ. ಇನ್ನು ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು 7 ಗಂಟೆ ಹಂಗೆ ಸ್ಟಾರ್ಟ್ ಆಯಿತು. ಇವರಿಬ್ಬರದು ಬಂದ್ಬಿಟ್ಟು ಲವ್ ಕಮ್ ಅರೇಂಜ್ ಮ್ಯಾರೇಜ್, ಅಂದರೆ ಇಬ್ಬರು ಕೂಡ ಲವ್ ಮಾಡಿ ಮದುವೆ ಮಾಡ್ಕೊತಾ ಇರೋದು. ಇವ್ರು ಬಂದ್ಬಿಟ್ಟು ಕಾಲೇಜಿಂದನೇ ಲವ್ ಮಾಡಿ 6 ವರ್ಷದಿಂದ ಲವ್ ಮಾಡಿ ಫೈನಲಿ ಇವಾಗ ಮದುವೆ ಮಾಡ್ಕೊತಾ ಇದ್ದಾರೆ. ಅಂದರೆ ಲವ್ ಮಾಡಂಗಿದ್ರೆ ಧೈರ್ಯವಾಗಿ ಲವ್ ಮಾಡಿ ಎದುರಿಸಿ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆದರೆ ಅದರಲ್ಲಿ ಏನು ತಪ್ಪಿಲ್ಲ. ಓಡಾಡಿ ಆದರೂ ಮದುವೆ ಮಾಡ್ಕೊಬೋದು, ಅದು ಓಡೋಗೋದು ತಪ್ಪು. ಮತ್ತು ಮನೆಯಲ್ಲಿ ಅಪ್ಪ ಅಮ್ಮ ಮಾತು ಕೇಳ್ದಿರ ಸೂಸೈಡ್ ಮಾಡ್ಕೊಳೋದು, ಓಡೋಗೋದು, ಮನ ಮರ್ಯಾದೆ ಹೋಗೋ ಥರ ಮಾಡೋದು, ಆ ಥರ ಮಾಡಿದ್ರೇ ತಪ್ಪು. ಲವ್ ಮಾಡೋದು ತಪ್ಪಿಲ್ಲ, ಆದರೆ ಮನೇಲಿ ಎಲ್ಲರನ್ನೂ ಒಪ್ಪಿಸಿ ಅವ್ರ ಮುಂದೆನೇ ಅವ್ರ ಕೈಯಲ್ಲೇ ಮದುವೆ ಮಾಡಿಸ್ಕೊಳೋದು ಇರುತ್ತಲ್ವ, ಅದರಲ್ಲೇ ಒಂಥರ ಸಂತೋಷ ಸಿಗುತ್ತಂತಲೇ ಹೇಳ್ತೀನಿ. ಫೈನಲಿ ಇವಾಗ 6 ವರ್ಷದ ಲವ್ ಅವ್ರಿಗೆ ಸಕ್ಸಸ್ ಆಗಿ ಮದುವೆ ಮಾಡ್ಕೊತಾ ಇದ್ದಾರೆ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಲವ್ ಮಾಡಿ ಧೈರ್ಯ ಇದ್ರೇ ಲವ್ ಮಾಡಿ ಮನೇಲೆಲ್ಲ ಒಪ್ಪಿಸಿ ಧೈರ್ಯವಾಗಿ ಮದುವೆ ಮಾಡಿಕೊಡಿ. ಹಾಗೆ ಮನೇಲಿ ಪೇರೆಂಟ್ಸ್ ಕೂಡ ಅಷ್ಟೇ, ಲವ್ ಮಾಡಿದರೆ ಒಪ್ಪಿ ಮದುವೆ ಮಾಡಿಬಿಡಿ, ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ. ಅವರು ಇಷ್ಟಪಟ್ಟು ಬಾಳೋದು 100 ವರ್ಷ ಅವ್ರ ಜೊತೆ ಅಲ್ವಾ.
ಇಷ್ಟಪಟ್ಟಿದ್ದಾರೆ ಅಂದರೆ ಕ್ಯಾಸ್ಟ್ ಎಲ್ಲ ನೋಡೋಕೆ ಹೋಗ್ಬೇಡಿ, ಪ್ರೀತಿ ಮಾಡಿದಾರ ಮದುವೆ ಮಾಡಿಕೊಟ್ಬಿಡಿ. ಇಲ್ಲಾಂದರೆ ಅವ್ರನ್ನ ದೂರ ಮಾಡಿಕೊಂಡು ಅವರು ಸುಸೈಡ್ ಮಾಡಿಕೊಂಡು ಅವ್ರು ದೂರ ಹೋಗಿ ಬಾಳೋದಕ್ಕಿಂತ ನಿಮ್ಮ ಹತ್ರನೇ ಇಟ್ಕೊಂಡು ನಿಮ್ಮ ಸುತ್ತಮುತ್ತನೇ ಇಟ್ಕೊಂಡು ಅವ್ರು ಸಂತೋಷವಾಗಿರೋದು ನೋಡ್ಬೋದಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವ್ರು ಬಂದ್ಬಿಟ್ಟು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರೋದ್ರಿಂದ ಇನ್ನು ನಮ್ಮ ತಂಗಿಗೆ ಸ್ವಲ್ಪ ಪ್ರೇಯರ್ ಎಲ್ಲ ಮಾಡಿ ಅದೇನೇನೋ ಹೇಳ್ತಾರಲ್ವ, ಅವ್ರದ್ದು ಮೈಕ್ ಬೇರೆ ಸರಿ ಇರಲಿಲ್ಲ, ಸರಿಯಾಗಿ ವಾಯ್ಸು ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ನಾನು ಹಾಕ್ತಾಯಿಲ್ಲ. ಒಂಥರ ಸೌಂಡ್ ಒಂಥರ ಕ್ಲಿಯರಾಗಿ ಬರ್ತಾ ಇರಲಿಲ್ಲ ವಾಯ್ಸು, ಅದಕ್ಕೋಸ್ಕರ ನಾನು ಶೇರ್ ಮಾಡಿಲ್ಲ. ಇನ್ನು ಇವಾಗ ಅವರು ರಿಂಗೆಲ್ಲ ಪ್ರೇಯರ್ ಮಾಡಿ ಕೊಟ್ಟು ಅವ್ರ ಕಡೆ ಎಲ್ಲ ಪ್ರೇಯರ್ ಮಾಡ್ತಾರಲ್ವ, ಎಲ್ಲರೂ ಸೇರಿ ಪ್ರೇಯರ್ ಮಾಡಿ ಇವಾಗ ಎಂಗೇಜ್ಮೆಂಟ್ ನಡೆಸ್ಕೊಡ್ತಾ ಇದ್ದಾರೆ.
ನೀವು ಜೊತೆಗಿರ್ಬೇಕಾಗಿತ್ತು.
అడ్డంగా వస్తున్నాడు. మించడితే కన్నాగా
ಅಲ್ಲ, ಎಲ್ಲರೂ ಸ್ವಲ್ಪ ಚಪ್ಪಾಳೆ ಹೊಡೆದ್ರೆ ಸಂತೋಷ. ನಿಮ್ಗೆ ಹೆಂಗ್ ಸಂತೋಷ? ಅಲ್ಲ, ಮಕ್ಕಳ ಕಾರ್ಯಕ್ರಮ ಮಾಡಿದ್ರೆ ಚಪ್ಪಾಳೆ ಆಗ್ತಾ ಇಲ್ಲ.
ఇటు చైనా చాలు నన్ను ఎంచప్న పెట్టుకోండు.
ಇನ್ನು ಎಂಗೇಜ್ಮೆಂಟ್ ಎಲ್ಲ ಆಯಿತು. ಇನ್ನು ಇವ್ರ ಕಡೆ ಬಂದುಬಿಟ್ಟು ಮಡ್ಲಕ್ಕಿ ಥರ ಕೊಡ್ತಾರಂತೆ. ಅದು ಬಂದುಬಿಟ್ಟು ನಮ್ಮ ತಂಗಿಗೆ ಮಡ್ಲಕ್ಕಿ ಥರ ಕೊಟ್ಟು ಸೀರೆ ಎಲ್ಲ ಕೊಟ್ಟು ಮತ್ತು ಆ ಸ್ಯಾರಿ ಎಲ್ಲ ಉಟ್ಕೊಂಬಂದ್ಬಿಟ್ಟು ಮತ್ತೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊತಾಯಿದ್ರು. ಇನ್ನು ನಾವು ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು 9:30 ಆಗೋಗಿತ್ತು. ಕೆಳಗಡೆ ಹೋಗಿ ಊಟ ಎಲ್ಲ ಮಾಡ್ಕೊತಾಯಿದ್ರು. ಅದೆಲ್ಲ ವೀಡಿಯೋನೇ ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಇವರು ಎಲ್ಲ ಊಟ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಒಂದು 10 ಗಂಟೆ ಮೇಲೇ ಆಗೋಗಿತ್ತು. 10 ಗಂಟೆ ಮೇಲೆ ಇವಾಗ ಹಲ್ದಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇಬ್ಬರೂ ಒಂದು ಹತ್ರ ಕುಣಿಸ್ಬಿಟ್ಟು ಅರ್ಶಿನ ಕುಂಕುಮ ಇಬ್ರಿಗೂ ಅರ್ಶಿನ ಹಚ್ಚಿ ಆಮೇಲೆ ಸ್ನಾನ ಮಾಡಿಸಿದ್ರು. ಎಲ್ಲ ಒಂದು 11:30 12 ಗಂಟೆ ಆಗೇ ಹೋಯಿತು. ಎಲ್ಲರೂ ಡ್ಯಾನ್ಸ್ ಎಲ್ಲ ಆಡಿ ಎಲ್ಲರೂ ಅರ್ಶಿನ ಹಚ್ಚೋಷ್ಟ್ರಲ್ಲಿ ಅಷ್ಟೊತ್ತು ಆಗೇ ಹೋಯಿತು. ಇನ್ನು ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡು ಕಷ್ಟ ಸುಖ ಮಾತಾಡಿಕೊಂಡು ಫ್ಯಾಮ್ಲಿ ಎಲ್ಲ ಸೇರೋದೇ ಈ ಥರ ಫಂಕ್ಷನ್ಗಳಿಗೆ ಮದುವೆಗಳಿಗೆ ಅಲ್ವಾ. ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರು. ಇನ್ನು ಈ ಕಡೆ ಎಲ್ಲ ಇನ್ನು ಚಿಕ್ಕ ಮಕ್ಕಳೆಲ್ಲ ಆ ಕಡೆ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಅವರು ಅವ್ರ ಕಡೆ ಅವರು ಎಲ್ಲ ನೋಡಿ ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಆಡ್ಕೊತಾ ಇದ್ರು. ಇನ್ನು ಡ್ಯಾನ್ಸ್ ಎಲ್ಲ ನಾನು ಈ ವಿಡಿಯೋದಲ್ಲಿ ಮ್ಯೂಸಿಕ್ ಹಾಕ್ತಾ ಇಲ್ಲ, ಯಾಕಂದರೆ ಕಾಪಿ ರೈಟ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಮ್ಯೂಸಿಕ್ ಎಲ್ಲ ಕಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಇವರೆಲ್ಲ ಒಂದು 12 ಗಂಟೆವರೆಗೂ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಇನ್ನು ಅಕ್ಕಪಕ್ಕದಲ್ಲಿ ಮನೆಗಳಿರೋದ್ರಿಂದ ಸೌಂಡೆಲ್ಲ ಮಾಡಬಾರ್ದು ಅಂತ ಹೇಳ್ತಾಯಿದ್ರು ಅವರು. 12 ಗಂಟೆಗೆ ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ತಾಯಿದ್ರು. ಇನ್ನು ನಾವು ಮಲ್ಗೋದಕ್ಕೆ ಹೊರಟ್ಬಿಟ್ವಿ. ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮದುವೆದು ರಿಸೆಪ್ಷನ್ ವೀಡಿಯೋನ ಶೇರ್ ಮಾಡ್ತೀನಿ. ವೀಡಿಯೋಗಳನ್ನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. Take care, bye.